ಸ್ನೇಹಿತರೆ, ಈಗ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಆಚರಣೆ ಮಾಡ್ತಾ ಇರುವಂಥ ಸೋಮೇಶ್ವರ ವ್ರತದ ಬಗ್ಗೆ ತಿಳಿಸ್ಕೊಡ್ತೇನಂತ. ಈ ಸಲ ಆಷಾಢದಲ್ಲಿ ಸೋಮೇಶ್ವರ ವ್ರತ ಪ್ರಾರಂಭ ಆಗ್ತಾ ಇರೋದು ಮೂವತ್ತನೇ ತಾರೀಕು ಸೋಮವಾರದಿಂದ ಈ ವ್ರತ ಆಚರಣೆ ಶುರುವಾಗ್ತಾ ಇದೆ. ಅದಕ್ಕೆ ಪೂರ್ಣ ವಿವರವಾಗಿ ಯಾಕೆ ಮಾಡ್ತಾರೆ, ಇದರ ಹಿನ್ನೆಲೆ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಬರ್ರಿ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ಸೋಮೇಶ್ವರ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಅದು ಪ್ರತಿ ಸೋಮವಾರ ದಿವಸ ಶಿವನ ಪೂಜೆಯನ್ನು ಮಾಡಿ ವಿಶೇಷ ಫಲಪ್ರಾಪ್ತಿಯಾಗ್ತದೆ ಅಂಥೇಳಿ ಇದು ಆಷಾಢ ಮಾಸದ ಮಹತ್ವದಲ್ಲಿ ಬರ್ತದೆ. ಈ ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರ ಈ ವ್ರತ ಆಚರಣೆಯನ್ನು ಮಾಡ್ತಾರೆ. ಇದನ್ನು ಭೂಮಿ ಮೇಲೆ ಪ್ರಥಮವಾಗಿ ಯಾರು ಮಾಡಿದರು ಅನ್ನೋದಕ್ಕೆ ಇಂದ್ರ ಗೌತಮರಿಂದ ಸಹಸ್ರಾಕ್ಷನಾಗು ಅಂತ ಶಾಪವನ್ನು ಪಡಿತಾನೆ. ಯಾಕಂದರೆ ಅವರು ಗೌತಮರಿಗೆ ಮೋಸವನ್ನು ಮಾಡಿದ್ರಿಂದ ಈ ಶಾಪವನ್ನು ಪಡೆದಂಥ ಇಂದ್ರ ಭೂಮಿ ಮೇಲೆ ಹುಚ್ಚನಾಗಿ ತನ್ನ ಒಂದು ಅಸ್ತಿತ್ವವನ್ನೇ ಕಳೆದುಕೊಂಡಂತೆ ಕಳೆದುಕೊಂಡಂತಾಗಿ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವನಿಗೆ ಈ ಸೋಮೇಶ್ವರ ವ್ರತ ಆಚರಣೆಯನ್ನು ವಸಿಷ್ಠರು ಹೇಳ್ತಾರೆ. ಈ ಆಷಾಢ ಮಾಸದಲ್ಲಿ ಸೋಮೇಶ್ವರ ವ್ರತವನ್ನು ಮಾಡಿ ನಿನ್ನ ಒಂದು ಪಡೆದಿರುವಂಥ ಈ ಶಾಪದಿಂದ ಮುಕ್ತನಾಗ್ತೀಯ ಅಂಥೇಳಿ. ಅದಕ್ಕಾಗಿ ಈ ಸೋಮೇಶ್ವರ ವ್ರತವನ್ನು ಮಾಡಿರೋದ್ರಿಂದ ಇಂದ್ರ ತನ್ನ ಮತ್ತೆ ಪದವಿಯನ್ನು ಪಡೆದ ಅಂಥೇಳಿ. ಅದಕ್ಕಾಗಿ ಈ ಸೋಮೇಶ್ವರ ವ್ರತ ಆಚರಣೆ ಮಾಡೋದ್ರಿಂದ ನಾವು ಕಳೆದುಕೊಂಡಿರುವಂಥ ನಮ್ಮ ಏನಾದರೂ ಅಸ್ತಿತ್ವ ಆಸ್ತಿಗಳನ್ನಾಗಿರ್ಬೋದು, ನಾನಾ ವಿಧದಲ್ಲಿ ಕಳೆದುಕೊಂಡಿರುವಂಥ ಎಲ್ಲ ಒಂದು ಅಸ್ತಿತ್ವವನ್ನು ಮತ್ತೆ ಪಡಿತೇವೆ ಅಂಥೇಳಿ ನಮ್ಮ ಶಾಪದಿಂದ ಮುಕ್ತನಾದಂಥ ಇಂದ್ರ ಯಾವ ರೀತಿ ತನ್ನ ಒಂದು ಮೊದಲಂತೆ ಇಂದ್ರ ಪದವಿಯನ್ನು ಪಡೆದ್ನೋ ಅದೇ ರೀತಿಯಾಗಿ ನಮ್ಮ ಕೂಡ ನಮ್ಮ ಶಾಪದಿಂದ ನಾವು ಎಷ್ಟೋ ಕರ್ಮಗಳನ್ನು ಅನುಭವಿಸ್ತಾ ಇರ್ತೇವಲ್ಲ, ಅವೆಲ್ಲವನ್ನು ಕಳ್ಕೊತೇವೆ ಅಂಥೇಳಿ ಈ ವ್ರತವನ್ನು ಸೋಮವಾರ ದಿವಸ, ಆಷಾಢ ಸೋಮವಾರ ದಿವಸ ಈ ಆಚರಣೆಯನ್ನು ಮಾಡ್ತಾರೆ. ಈ ಸ ಈ ಆಷಾಢದಲ್ಲಿ ಬರುವಂಥ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರ ಈ ವ್ರತ ಆಚರಣೆ ಮಾಡ್ತಾರೆ. ಆದರೆ ಈ ಸಲ ನಾಲ್ಕು ಸೋಮವಾರ ಬಂದದ. ಆ ದಿನ ವ್ರತಧಾರಣೆಯನ್ನು ಮಾಡಬೇಕು. ನಂತರ ಈ ನಾಲ್ಕು ಸೋಮವಾರ ಈ ವ್ರತವನ್ನು ಯಥಾ ಪ್ರಕಾರವಾಗಿ ನಾನೀಗ ಹೇಳ್ಕೊಡ್ತೀನಿ, ಆ ರೀತಿಯಾಗಿ ಮಾಡಬೇಕು. ಇನ್ನೊಂದು, ಯಾವುದೇ ನಾವು ವ್ರತವನ್ನು ಹಿಡಿದಾಗ ಮಧ್ಯದಲ್ಲಿ ಮುಟ್ಟಾದರೆ ಮಾತ್ರ ನಮಗೆ ದೋಷ ಇರುವುದಿಲ್ಲ. ನೀವು ಮೂರು ಸೋಮವಾರ ಮುಗಿಸ್ಬೋದು. ಮತ್ತು ನಾವು ಮತ್ತೊಂದು ದಿವಸ ಮತ್ತು ಮತ್ತೆ ಮಾಡಿ ಮುಗಿಸ್ತೀವಿ ಅಂದರೆ, ಶ್ರಾವಣದಲ್ಲಿ ಮಾಡಿ ಮುಗಿಸ್ತೀವಿ ಅಂದರೆ ಬರೋದಿಲ್ಲ. ಆಷಾಢ ವ್ರತ ಆಷಾಢದಲ್ಲೇ ಮುಗಿಸ್ಬೇಕಾಗ್ತದೆ. ನೀವು ಮುಟ್ಟಾದರೆ ದೋಷ ಇರೋದಿಲ್ಲ. ಆದರೆ ಏನೋ ಎಲ್ಲೋ ಹೋಗೋದು ಬಂತು, ಹೋಗೋದು ಬಂದರೂ ಸಹ ಹೋಗ್ಲಿಕ್ಕೆ ಹೋಗಬಾರ್ದು. ಅದನ್ನು ಸೋಮವಾರ ವ್ರತವನ್ನು ಕಟ್ಟುನಿಟ್ಟಾಗಿ ಆಚರಣೆ ಮಾಡಬೇಕು. ಇಲ್ಲ ಯಾರೋ ಕರೆದ್ರು ಅಂಥೇಳಿ, ಯಾರ್ದೋ ಮನೇಲಿ ಊಟದ ಅಂಥೇಳಿ ಭಾಳಷ್ಟು ಮಂದಿ ನಂಗೆ ಕಮೆಂಟ್ಸ್ ಹಾಕ್ತೀರಿ, ಈ ಒಂದು ವ್ರತ ಬಿಟ್ಟು ಬಿಡ್ತೇನೆ, ಆ ರೀತಿ ಎಲ್ಲ ಮಾಡಬಾರ್ದು. ಯಾವುದೇ ವ್ರತವನ್ನು ಮಾಡಿದರೆ ನಾವು ಸಂಕಲ್ಪ ಮುರಿದ್ರೆ ಅದರ ದೋಷ ಬಹಳ ಇರ್ತದೆ. ಅದಕ್ಕಾಗಿ ನೀವು ಸಂಕಲ್ಪ ಮಾಡೋಕ್ಕಿಂತ ಮುಂಚೆನೇ ಯೋಚನೆ ಮಾಡಿರಿ, ನಾಲ್ಕು ಸೋಮವಾರ ನಿಮ್ಗೆ ಮಾಡ್ಲಿಕ್ಕೆ ಆಗ್ತದೋ ಇಲ್ಲೋ ಅಂಥೇಳಿ.
ಮಾಡಲಿಕ್ಕೆ ಆದರೆ ಮಾತ್ರ ಸಂಕಲ್ಪಪೂರ್ವಕವಾಗಿ ನಾಲ್ಕು ಸೋಮವಾರ ವ್ರತವನ್ನು ಧಾರಣ ಮಾಡಿರಿ. ಇನ್ನು ಪ್ರತಿ ವಾರ ಸಂಕಲ್ಪ ಮಾಡಬೇಕಾ ಅಂತಂದರೆ ಹೌದು. ಯಾಕಂದರೆ ನಾವು ವಿಸರ್ಜನೆ ಮಾಡಿದ ಮೇಲೆ, ಯಾವುದೇ ಪೂಜೆಯನ್ನು ವಿಸರ್ಜನೆ ಮಾಡಿದ ಮೇಲೆ ಅದು ಮುಗಿದು ಬಿಡ್ತದೆ. ಮತ್ತೆ ಮುಂದಿನ ವಾರ ಮತ್ತೆ ಸಂಕಲ್ಪದೊಂದಿಗೆ ಪೂಜೆಯನ್ನು ಮಾಡಬೇಕಾಗ್ತದೆ. ಇನ್ನು ಪೂಜಾ ಸಂಕಲ್ಪ ವ್ರತ ಹೇಳ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇರಬೇಕು, ಇದ್ದರೆ ಒಳ್ಳೆಯದು, ಇಲ್ಲದಿದ್ದರೆ ಒಂದು ಖರೀದಿಯನ್ನು ಸಹ ಮಾಡ್ಕೊಳ್ಬೋದು. ಶಿವ ಪಾರ್ವತಿಯರ ಫೋಟೋ ಮನೆಯಲ್ಲಿ ಇರಬೇಕು. ಯಾಕಂದರೆ ನಿತ್ಯ ರುದ್ರದೇವರ ದರ್ಶನ ಮಾಡೋದ್ರಿಂದ, ಶಿವ ಪಾರ್ವತಿಯರ ಒಂದು ದರ್ಶನವನ್ನು ಮಾಡೋದ್ರಿಂದ ದಾಂಪತ್ಯ ಮನೆಯಲ್ಲಿ ಚೆನ್ನಾಗಿರ್ತದ ಅಂತ ಹೇಳ್ತಾರೆ. ಇನ್ನು ನಿಮ್ಮ ಮನೆಯಲ್ಲಿ ಲೋಹದ ಲಿಂಗ ಇದ್ದರೆ ಅದನ್ನೇ ಪೂಜೆ ಮಾಡ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಸ್ಫಟಿಕ ಲಿಂಗ ಇದ್ದರೆ ಅದನ್ನೇ ಮಾಡ್ಬೋದು. ಬೆಳ್ಳಿ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಪಂಚಲೋಹದ್ದಾಗಿರ್ಬೋದು, ಅಥವಾ ಮಣ್ಣಿನಿಂದ ಯಾವುದೇ ಲೋಹದ ವಿಗ್ರಹ ಅಂದರೆ ಲಿಂಗ ಇಲ್ಲದೇ ಇದ್ದರೂ ಸಹ ನೀವು ಮ ಮೃಣ್ಮಯ ಅಂತಂದರೆ ತುಳಸಿ ಕಟ್ಟೆಯಲ್ಲಿರುವಂಥ ಮಣ್ಣನ್ನು ತೆಗೆದುಕೊಂಡು ಈಶ್ವರ ಲಿಂಗವನ್ನು ಮಾಡಿ ಅದನ್ನು ಸಹ ನೀವು ಪೂಜೆಯನ್ನು ಮಾಡ್ಬೋದು. ಈಗ ಸಾಮಾನ್ಯವಾಗಿ ನಾವು ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನು ಮಾಡಿ ಪೂಜೆ ಮಾಡ್ತೀವಿ. ಅಕಸ್ಮಾತ್ ನಿಮಗೆ ಹುತ್ತದ ಮಣ್ಣು ಸಿಗದೇ ಇದ್ದಾಗ ತುಳಸಿ ಕಟ್ಟೆಯಲ್ಲಿರುವಂಥ ಮಣ್ಣನ್ನು ತೆಗೆದುಕೊಂಡು ಪೂಜೆಯನ್ನು, ಲಿಂಗವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಈ ಸಲ ಪ್ರಥಮ ಸೋಮವಾರ ಬಹಳನೇ ಶುಭ ಯೋಗದಲ್ಲಿ ಬಂದದ ವ್ರತವನ್ನು ಧಾರಣ ಮಾಡಬೇಕು. ಧಾರಣ ಮಾಡಬೇಕಾದ್ರೆ ಸಂಕಲ್ಪವನ್ನು ಹೇಳ್ತೀನಿ. ಆ ರೀತಿ ಸಂಕಲ್ಪ ಮಾಡಿ ಪ್ರಥಮ ವಾರದ ನೀವು ಸ ವ್ರತವನ್ನು ಧಾರಣ ಮಾಡಬೇಕು. ಪ್ರತಿ ವಾರ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಸಂಕಲ್ಪ ಮಾಡಿಯೇ ಪೂಜೆಯನ್ನು ಮಾಡಬೇಕು. ಇನ್ನು ಯಾವ ರೀತಿ ಪೂಜಾ ವಿಧಾನ ಅಂದರೆ, ಬೆಳಗ್ಗೆ ಬೇಗ ಎದ್ದು ತಲೆ ಮೇಲೆ ಸ್ನಾನವನ್ನು, ಎಣ್ಣೆ ಹಚ್ಕೊಂಡು ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಆ ದಿನ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೋಬೇಕು. ಮಧ್ಯಾಹ್ನ ನಾಲ್ಕೂವರೆ ಸುಮಾರ ಮತ್ತೆ ಸ್ನಾನವನ್ನು ಮಾಡಿಕೊಂಡು ಶಿವನಿಗೆ ಪೂಜೆಯನ್ನು ಮಾಡಬೇಕಾಗ್ತದೆ. ಬೆಳಗ್ಗೆಯಿಂದ ಸಾಯಂಕಾಲ ಅಂದರೆ ಪೂಜೆ ಆಗುವವರೆಗೂ ಉಪವಾಸ ವ್ರತ ಆಚರಣೆಯನ್ನು ಮಾಡಬೇಕು. ಹಾಲು ಹಣ್ಣು ತೆಗೆದುಕೊಳ್ಬಹುದು ಮುಂಜಾನೆ, ಅಥವಾ ಟೀ ಕಾಫಿ ಸಹ ಕುಡಿಯಬಹುದು. ನಂತರ ಸಾಯಂಕಾಲ ಸ್ನಾನವನ್ನು ಮಾಡಿಕೊಂಡು ಒಂದು ದೇವರ ಕಟ್ಟೆ ಮೇಲೆ ಮಣಿಯನ್ನು ಹಾಕಿ ರಂಗೋಲಿಯನ್ನು ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇದ್ದರೆ ಫೋಟೋ ಇಟ್ಟು ದೀಪವನ್ನು ಹಚ್ಚಿಟ್ಟುಕೊಂಡು ಗೆಜ್ಜೆ ವಸ್ತ್ರವನ್ನು ಜೋಡಿಸಿ ಇಟ್ಕೊಳ್ಬೇಕು. ಬಿಳಿ ಆದಷ್ಟು ಬಿಳಿ ಗಂಧವನ್ನು ಹಚ್ಚಿದಂಥ ಗೆಜ್ಜೆ ವಸ್ತ್ರವನ್ನೇ ಇರಿಸಬೇಕಾಗ್ತದೆ. ಶಿವಲಿಂಗಕ್ಕೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಫೋಟೋಕ್ಕೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಬಿಲ್ವ ಪತ್ರೆಯನ್ನು ಇಟ್ಕೊಳ್ಬೇಕು, ಬಿಳಿ ಮಲ್ಲಿಗೆ ಹೂವನ್ನು ಇಟ್ಕೊಳ್ಬೇಕು, ಜೊತೆಗೆ ತುಂಬೆ ಹೂ ಸಿಕ್ಕರೆ ಅದನ್ನು ಕೂಡ ಇಟ್ಕೊಳ್ಬೇಕು. ಈ ರೀತಿಯಾಗಿ ನಾನಾ ಥರದ ಪತ್ರಪುಷ್ಪಗಳನ್ನೆಲ್ಲ ಜೋಡಿಸಿ ಇಟ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಎಲ್ಲವನ್ನ ರೆಡಿ ಇಟ್ಕೊಂಡೇ ಪೂಜೆಗೆ ಕೂತ್ರೆ ಬಹಳನೇ ಒಳ್ಳೆಯದು. ಒಂದು ಕಲಶವನ್ನು ಇಟ್ಕೊಳ್ಬೇಕು, ಸಂಕಲ್ಪಕ್ಕೆ ನೀರೇ ಇಟ್ಕೊಳ್ಬೇಕು, ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಬಿಳಿ ಗಂಧವನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ಗೆಜ್ಜೆ ವಸ್ತ್ರ ಎಲ್ಲ ಇಟ್ಕೊಂಡು ಆಸನವನ್ನು ಹಾಕ್ಕೊಂಡು ನಾವು ಪೂಜೆಗೆ ಕೂಡಬೇಕು. ಕೂಡೋಕ್ಕಿಂತ ಮುಂಚೆ ನಾವು ಅರಿಶಿನ ಕುಂಕುಮ ಎಲ್ಲವನ್ನ ಹಚ್ಕೊಂಡು ಕೂತ್ಕೊಳ್ಬೇಕು. ದೇವರ ಮುಂದೆ ಬರಿಹಣೆಯಲ್ಲಿ ಹೋಗಬಾರ್ದು.
ಒಂದು ಸಣ್ಣ ಗಣಪತಿ ಇದ್ದರೆ ಇಟ್ಕೊಳ್ಬೇಕು, ಇಲ್ಲದಿದ್ದರೆ ಒಂದು ಅಡಿಕೆ ಬೆಟ್ಟ ಗಣಪತಿ ಅಂತ ಹೇಳಿ ಇಟ್ಕೊಳ್ಬೋದು. ಮೊದಲನೇದಾಗಿ ನಾವು ಸಂಕಲ್ಪವನ್ನು ಮಾಡಬೇಕು. ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಏನು ಮಾಡಬೇಕು ಅಂದರೆ, ಏವಂ ಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ದುರ್ತಕ್ಷಯದ್ವಾರಾಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಉಮಾಮಹೇಶ್ವರ ಪ್ರಸಾದ ಸಿದ್ಧ್ಯರ್ಥಂ ಮಮ ಯಾವಜ್ಜೀವ ಸೌಮಂಗಲ್ಯ ಸಿದ್ಧ್ಯರ್ಥಂ ಧರ್ಮಾದಿ ನಿಖಿಲ ಪುರುಷಾರ್ಥವಾಪ್ತ್ಯರ್ಥಂ ಸೋಮೇಶ್ವರ ವ್ರತಮಹಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಡಬೇಕು. ನಂತರ ಒಂದು ಅಡಿಕೆ ಬೆಟ್ಟ ಅಥವಾ ಗಣಪತಿಯನ್ನು ಇಟ್ಕೊಂಡಿರ್ತಿರಲ್ಲ, ಅದು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಆ ಗಣಪತಿಯನ್ನು ಪೂರ್ಣ ಪೂಜಾ ವಿಧಾನ ಎಲ್ಲ ತೋರಿಸ್ಕೊಟ್ಟೇನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡ್ಕೋಬೇಕು. ಗಣಪತಿ ಪೂಜೆ ಆದಮೇಲೆ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಕೈಲಾಸ ಶಿಖರೇ ರಮ್ಯೆ ರತ್ನ ಮಂದಿರ ಮಧ್ಯಗಂ ಸೋಮಂ ತ್ರಿನೇತ್ರಮಾಸೀನಂ ಧ್ಯಾಯೇತ್ ಸೋಮೇಶತಮಾಧರಾತ್. ಶ್ರೀ ಸೋಮೇಶ್ವರಾಯ ನಮಃ. ಧ್ಯಾನಂ ಸಮರ್ಪಯಾಮಿ. ಈಗ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆಹ್ವಾನ ಮಾಡ್ಕೊಳ್ಬೇಕು. ಆಗಚ್ಚ ದೇವ ದೇವೇಶ ಸರ್ವಕಾಮ ಫಲಪ್ರದ ಪೂಜಾಮಯ ಕೃತಾಂ ದೇವ ಗ್ರಹಾಣ ಸುರಪಾಲಕ ಶ್ರೀ ಸೋಮೇಶ್ವರಾಯ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಬಂದಿರುವಂಥ ಸೋಮೇಶ್ವರ ಅಂದರೆ ಶಿವಪಾರ್ವತಿಯರಿಗೆ ಆಸನವನ್ನು ಹಾಕಿ ಹೇಮಸಿಂಹಾಸನಂ ಚಾರು ನವರತ್ನ ನಿರ್ಮಿತಂ ಗ್ರಹಾಣ ದೇವೇ ಸೋಮೇಶ ಭವಸಾಗರ ತಾರಕ ಶ್ರೀ ಸೋಮೇಶ್ವರಾಯ ನಮಃ. ಆಸನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಹೂವನ್ನು ಕಲಶ ಪೂಜೆಯ ಕಲಶವನ್ನು ಪೂಜೆ ಮಾಡಿಟ್ಕೊಂಡಿರುವಂಥ ಕಲಶ ಇರ್ತದಲ್ಲ, ಅದರಲ್ಲಿ ಒಂದು ಹೂವನ್ನು ಎದ್ದಿ ದೇವರಿಗೆ ಅಭಿಷೇಕ ಮಾಡಬೇಕಾಗ್ತದೆ. ಲಿಂಗ ಇರ್ತದಲ್ಲ, ಆ ಲಿಂಗಕ್ಕೆ ಹೂವಿಂದ ಪ್ರೋಕ್ಷಣೆ ಮಾಡಿದರೆ ಸಾಕು. ನೀವು ಲೋಹದ ಲಿಂಗ ಇಟ್ಕೊಂಡಿದ್ರೆ ಅದಕ್ಕೆ ಅಭಿಷೇಕವನ್ನು ಮಾಡಲೇಬೇಕಾಗ್ತದೆ. ಸೋಮೇಶ್ವರ ದೇವತಾಭ್ಯೋ ನಮಃ. ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಿಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ, ಸ್ನಾನೀಯಂ ಸಮರ್ಪಯಾಮಿ ಅಂಥೇಳಿ ನಂತರ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು. ಪಂಚಾಮೃತಂ ಪ್ರದಸ್ಯಾಮಿ ಸ್ನಾನಾರ್ಥಂ ಗಿರಿಜಾಪತೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ನಂತರ ಮತ್ತೊಂದು ಹೂವನ್ನು ತೆಗೆದುಕೊಂಡು ಗಂಗಾ ಗೋದಾವರಿ ತೋಯೈ ಸುವರ್ಣ ಕಲಶಾರತೈ ಶುದ್ಧೋದಕೈ ದೇವದೇವ ಸ್ನಾಪಯಾಮಿ ಸದಾಶಿವ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಮತ್ತೊಂದು ಹೂವನ್ನು ತೆಗೆದುಕೊಂಡು ಅಥವಾ ಅಭಿಷೇಕ ಮಾಡ್ತಾ ಇದ್ದರೆ ಅಭಿಷೇಕವನ್ನು ಮಾಡಬೇಕು. ಪೂರ್ಣ ಅಭಿಷೇಕ ಆದಮೇಲೆ ನಂತರ ಅಭಿಷೇಕದ ನೀರನ್ನೆಲ್ಲ ತೆಗೆದು ಆಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಏರಿಸಿ ಗಂಧ ಅಕ್ಷತೆ ಎಲ್ಲ ಏರಿಸಿ ತಿಲ ಅಕ್ಷತೆಯನ್ನು ಇಟ್ಕೊಳ್ಬೇಕು. ಈಗಾಗಲೇ ನಾನು ವಿಡಿಯೋದಾಗ ತಿಲ ಅಕ್ಷತೆ ಅಂದರೆ ಏನು ಅಂತ ತೋರಿಸ್ಕೊಟ್ಟೇನಿ. ಹದಿನಾರು ಸೋಮವಾರ ವ್ರತವನ್ನು ಸಹ ನಾನು ಹಾಕ್ಬಿಟ್ಟೇನಿ. ಅದರಲ್ಲಿ ತಿಲ ಅಕ್ಷತೆ ಅಂದರೆ ಏನು, ಅದರ ಮಹತ್ವ ಏನು ಕೂಡ ನಾನು ಹೇಳ್ಕೊಟ್ಟೇನಿ. ಆ ತಿಲ ಅಕ್ಷತೆಯನ್ನು ಏರಿಸಬೇಕು.
ತಿಲ ಅಕ್ಷತೆಯನ್ನು ಏರಿಸಬೇಕಾದ್ರೆ ದೇವರಿಗೆ ನಾವು ನೂರ ಎಂಟು ಶಿವನಾಮಗಳನ್ನು ಹೇಳಬೇಕಾಗ್ತದೆ. ಶಿವ ಅಷ್ಟೋತ್ತರವನ್ನು ಹೇಳ್ತಾ ತಿಲ ಅಕ್ಷತೆಯನ್ನು ಏರಿಸಬೇಕು. ನಂತರ ಶಿವನ ದ್ವಾದಶ ನಾಮಗಳನ್ನ ಹೇಳ್ತಾ ಪತ್ರೆಯನ್ನು ಏರಿಸಬೇಕು. ಶಿವನ ಪೂಜೆಗೆ ಪತ್ರೆ ಇರಲೇಬೇಕು. ಅದಕ್ಕಾಗಿ ಆ ಪತ್ರೆಗೆ ಎಷ್ಟು ಒಂದೇ ಒಂದು ಪತ್ರೆ ದಳ ಏರಿಸಿದರೂ ಸಹ ಎಷ್ಟೊಂದು ಪುಣ್ಯ ಅದ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಒಂದೇ ಒಂದು ಪತ್ರೆಯನ್ನು ಏಸಿದು ಸಹಿತ ಮೂರು ಜನ್ಮದಲ್ಲಿ ಮಾಡಿದಂಥ ಪಾಪಗಳನ್ನು ಕಳೆಯುವಂಥ ಶಕ್ತಿ ಆ ಪತ್ರಿಗದ ಅಂತ. ಅದಕ್ಕಾಗಿ ಅಂತಹ ಪತ್ರೆಯನ್ನು, ಎಳೆಯ ಪತ್ರೆಗಳನ್ನು ತೆಗೆದುಕೊಂಡು ಬಂದು ಶಿವನಿಗೆ ಏರಿಸಬೇಕು. ನಂತರ ಹೂವು, ಧೂಪ, ದೀಪ ಎಲ್ಲವನ್ನ ಮಾಡಬೇಕು. ಹೂ ಏರಿಸಬೇಕು, ಧೂಪ ದೀಪವನ್ನು ಮಾಡಬೇಕು. ನಂತರ ಶಿವನಿಗೆ ಗೋಧಿ ಹಿಟ್ಟನ್ನು ಸ್ವಲ್ಪ ತುಪ್ಪವನ್ನು ಹಾಕಿ ಹುರಿದು ಬೆಲ್ಲವನ್ನು ಕೂಡಿಸಿ ಆ ಪ್ರಸಾದವನ್ನು ಮಾಡಿದರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ಅದಕ್ಕೂ ಜೊತೆಗೆ ಹಾಲು, ಹಣ್ಣು, ತೆಂಗಿನಕಾಯಿ ಎಲ್ಲ ನೈವೇದ್ಯವನ್ನು ಮಾಡಬೇಕು. ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು ಮೊಸರು ಅನ್ನವನ್ನು ನೈವೇದ್ಯವನ್ನು ಮಾಡಿ ನೀವು ಕೂಡ ಮಾರನೇ ದಿವಸ ಊಟವನ್ನು ಮಾಡಬೇಕು. ರಾತ್ರಿ ನೀವು ಅವನಿಗೆ ಏನೇನು ಪ್ರಸಾದ ನೈವೇದ್ಯ ಮಾಡಿರ್ತೀರೋ ಆ ಎಲ್ಲ ಪ್ರಸಾದವನ್ನು ನೀವು ಸ್ವೀಕಾರವನ್ನು ಮಾಡಬೇಕು. ಈ ರೀತಿಯಾಗಿ ನೀವು ನಾಲ್ಕು ಸೋಮವಾರ ಆಚರಣೆಯನ್ನು ಮಾಡಿದ್ದೇ ಆದರೆ ನೀವು ಮಾಡಿರುವಂಥ ಎಷ್ಟೋ ಪಾಪಗಳಿಂದ ಮುಕ್ತಿಯನ್ನು ಪಡಿತೀರ. ಅದಕ್ಕಾಗಿ ಈ ಒಂದು ಸೋಮೇಶ್ವರ ವ್ರತ ಆಚರಣೆಯನ್ನು ನಾಲ್ಕು ಸೋಮವಾರ ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ಮಾಡಿದರೆ ಬಹಳನೇ ಪುಣ್ಯ ಪ್ರಾಪ್ತಿಯಾಗ್ತದೆ ಅಂಥೇಳಿ ಈ ಚಾತುರ್ಮಾಸದಲ್ಲಿ ಮಾಡುವಂಥ ಎಲ್ಲ ನೇಮ ನಿತ್ಯಗಳು ನಮಗೆ ಎಷ್ಟೊಂದು ಫಲವನ್ನು ಕೊಡ್ತಾದೆ ಅಂದರೆ ನಾವು ಮಾಡಿದಂಥ ಪೂರ್ವಜನ್ಮದ ಎಷ್ಟೋ ಕರ್ಮಗಳನ್ನು ಕಳೆಯುವಂಥ ಶಕ್ತಿ ಈ ಚಾತುರ್ಮಾಸಕ್ಕಿರ್ತದಂತ. ಅದಕ್ಕೆ ಈ ಚಾತುರ್ಮಾಸಕ್ಕೆ ಬಹಳನೇ ಮು ಒಂದು ಮಹತ್ವವನ್ನು ಪಡ್ತದೆ. ಮಾರನೇ ದಿವಸ ನೀವು ನೈವೇದ್ಯ ಅಡುಗೆ ಎಲ್ಲ ಮಾಡಿದ ಮೇಲೆ ಲಿಂಗವನ್ನು ವಿಸರ್ಜನೆ ಮಾಡಬೇಕು. ಆ ವಿಸರ್ಜನೆಯನ್ನು ಹರಿಯುವ ನದಿಯಲ್ಲಿ ಆ ಲಿಂಗವನ್ನು ಬಿಡಬೇಕು. ಬಾವಿಯಲ್ಲಿದ್ದರೆ ಬಾವಿಯಲ್ಲಿ ಬಿಡಬೇಕು. ಪೂರ್ಣ ವಿವರವಾಗಿ ಈ ಸೋಮೇಶ್ವರ ವ್ರತ ಆಚರಣೆಯನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ಪೋಸ್ಟ್ನಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.